ಇದು ನಮಗೆ ತುಂಬಾ ಸಂತಸದ ಸುದ್ದಿ. ಯಾಕಂದ್ರೆ ಆನೆಗಳು ಬಂದು ಫಸ್ಟ್ ದಿವಸ ಪ್ಯಾಲೇಸ್ ಬರ್ತಾ ಇದ್ದಂಗೆ ಮರು ದಿವಸನೇ ನಮ್ಮ ಹತ್ರ ಬಂದು ತೂಕ ಹಾಕಿಸ್ಕೊಂಡಂದ್ರೆ ನಮ್ಗೊಂಥರ ಮನಸ್ಸಲ್ಲಿ ಏನು ಫೀಲಿಂಗ್ ಅಂದ್ರೆ ನಮ್ಮ ಹತ್ರದಿಂದನೇ ದಸರಾ ಸ್ಟಾರ್ಟ್ ಆದಂಗೆ ಇಲ್ಲಿಂದಾನೇ ಆದಂಗೆ ಅನಿಸ್ತದೆ ಸರ್. ಇದು ನಮ್ಮ ವೇವ್ರೇಜು ಅರವತ್ತು ವರ್ಷದ ಮೇಲೆ ಆಗೋಗ್ತು ಸರ್, ಅದಕ್ಕಿಂತ ಜಾಸ್ತಿ ಆಗಿದೆ. ಬಟ್ ಯಾವತ್ತಿಂದ ಆನೆ ತೂಕ ಮಾಡೋಕೆ ಶುರು ಆಯಿತು ಇಲ್ಲಿಂದಾನೇ ಸರ್ ಸ್ಟಾರ್ಟ್ ಮಾಡ್ತಿರೋದು. More than thirty thirty five ಇಯರ್ಸಿಂದನೂ ತೂಕ ಮಾಡ್ತಾನೆ ಇದ್ದೀವಿ ಸರ್. ಅದನ್ನು ಪ್ರತಿ ವರ್ಷ ಇದ್ರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ನಮಗೆ ಆನೆಗಳದ್ದು ನಿಮಗೆ ಗೊತ್ತಿರೋಂಗೆ ಅದ್ರ ವೆಯ್ಟ್ ನೋಡ್ತೀವಿ, ಮತ್ತು ಇಲ್ಲಿ ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಎಲ್ಲ ಕೊಟ್ಟು ಮತ್ತನ್ನು ಡೈಲಿ ವಾಕಿಂಗಲ್ಲಿ ಹೋಗಿ ಅದಕ್ಕೆ ಪ್ರಾಕ್ಟೀಸ್ ಮಾಡೋದು ಆಗುತ್ತಲ್ಲ ಸರ್, ನಿಮಗೆಲ್ಲ ಗೊತ್ತಿರ್ಬೋದು ಅದು ಮಾಡ್ತಾ ಇರೋದು. ಹೌದು, ನಮ್ಮ ತಂದೆ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. ಇದು ನಾವು ಅದನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ವಾ, ಏನು ತೆಗೆದಿದು? ನಾವಲ್ಲಿ ಹಾಕಿದ್ವಿ, ಕರೆಕ್ಟಾಗಿತ್ತು
ಸರ್. ಪೊಲೀಸರೇ ಒಂಚೂರು ಈ ಕಡೆ ಬನ್ನಿ ಸರ್.
ಸರ್. ಒಂಚೂರು ಆ ಹ್ಯಾಪಿ ದಸರಾ.
ಒಂಚೂರು ಹಿಂದೆ ಬಸವಣ್ಣ, ಒಂಚೂರು ಹಿಂದೆ ಬನ್ನಿ ಅಣ್ಣ.
ಅಣ್ಣ ಬಸವಣ್ಣ ಇನ್ನೇ ಬಂದಿಯ.
ಸರ್, ಸೈಡ್ ಸೈಡ್ ಹಂಗೆ. ಏ ಬಸವಣ್ಣ, ಒಂಚೂರು ಹಿಂದೆ ಬನ್ನಿ.
ನಾವು ಅದನ್ನೇ ಅಂದಿದ್ದು. ಏ ಒತ್ರಪ್ಪ, ಏ ಒತ್ರ ಒತ್ರ ಹಂಗೆ ಒತ್ರ ಒತ್ರ.
ಸ್ವಲ್ಪ ಸೈಡ್ ಕೊಡಿ.
ಏಯ್ ವೇವ್ ಬ್ರಿಡ್ಜ್ ಮೇಲೆ ಹೋಗಿ. ಯಾವ್ದಿದು?
ಯಾವ್ದಿದು? ಏ ಬಸವಣ್ಣ, ಒಂಚೂರು ಹಿಂದೆ ಬನ್ನಿ ಅಣ್ಣ. ಯಾವ್ದಿದು? ಏಕಲವ್ಯ.
ಅಣ್ಣ ಮುಂದೆ ಹೋದಾಗ ನೀವೇ ಕರೀತೀರಾ, ನಮ್ಮ ಫ್ರೇಮಿಗೆ ಬರ್ತಾರ ನೀವು ಒಬ್ರೇ. ಇದ್ಯಾವ್ದಿದು? ಲಕ್ಷ್ಮಿನಾ?
ಆಡಿಯೋ ಬರೋದು ಇದು ಯಾಕೆ?
ಅಯ್ಯ, ಬನ್ನಿ ಸರ್ ಹಿಂದೆ ನಿಮ್ಮೇ. ಅಯ್ಯ.
ಇನ್ನೊಂಚೂರು ಮುಂದೆ ಹೋಗಿ ಬ್ರೋ, ನೀವೇ ಒಂಚೂರು ಲೆಫ್ಟ್ಗೆ.
ಸೊ ಅಣ್ಣ, ನಿಮ್ಗೆ ಯಾರಿಗೂ ಫ್ರೇಮ್ ಅಡ್ಡ ಬರ್ತಾ ಇಲ್ವಾ? ನಾನು ಮುಂದೆ ಹೋಗ್ತೀನಿ.
ಹಲೋ ಹಲೋ ಹಾಂ, ಆಡಿಯೋ ಹೋಗುತ್ತೆ ಅಂತ.
ಗುರುಳ ಯಾವ್ದು ರೂಪನಾ?
ಒಂಚೂರು ಇದನ್ನ ಕರ್ದ್ಬಿಡ್ಬೇಕಾಯ್ತು ಮುಂದಕ್ಕೆ.
ಕರೆದ್ಬಿಡಿ ಕರೆದ್ಬಿಡಿ ಅಣ್ಣ. ಅಣ್ಣ ಚೂರು ಸೈಡ್ ಬನ್ನಿ.
ಬಸ್ ಬಸ್.
ಆರಾಮ?
ನಾಡಹಬ್ಬ ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಮೊದಲೇ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಆನೆಗಳಿಗೆ ಸೊ ನಾವು ಇವತ್ತು ತೂಕ ಪರೀಕ್ಷೆಯನ್ನು ಮಾಡಿದ್ದೀವಿ. ಆ ತೂಕ ಪರೀಕ್ಷೆ ಈ ಥರ ಇರುತ್ತೆ. ಅಭಿಮನ್ಯು ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿಯನ್ನು ಭಾರವನ್ನು ಹೊಂದಿದ್ದಾನೆ. ತದನಂತರ ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆ ಜಿಯನ್ನು ಹೊಂದಿದ್ದಾನೆ. ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಕೆ ಜಿ, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ, ಭೀಮಾ ಐದು ಸಾವಿರದ ನಾನ್ನೂರ ಅರವತ್ತು ಕೆ ಜಿ, ಕಂಚನ್ನು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ, ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ. ಸೊ ಈ ಥರ ಎಲ್ಲ ಭಾರವನ್ನು ನಾವು ಎಲ್ಲ ಆನೆಗಳು ಹೆಲ್ದಿಯಾಗಿದ್ದಾವೆ. ಈ ಸಲ ತೂಕ ಚೆನ್ನಾಗೇ ಇದೆ. ನಾವೇನು ಅಂದರೆ ಏರ್ಸೋ ಅಷ್ಟು ಏನೋ ಇದು ಇಲ್ಲ, ಹಾಗಾಗಿ ತುಂಬ ಆರೋಗ್ಯವಾಗಿದ್ದಾವೆ ಎಲ್ಲ ಆನೆಗಳು. ಎಲ್ಲ ಫೈವ್ ತೌಸಂಡ್ ಆಸುಪಾಸದಲ್ಲಿದೆ ಅಂತಂದರೆ ಸೊ ಒಳ್ಳೆಯ ಲಾಸ್ಟ್ ಟೈಮ್ ನಾವು ಕಳಿಸ್ಕೊಡುವಾಗ ಕೂಡ ಅಷ್ಟೇ ಇತ್ತು. ಸೊ ಈಗ ಅದೇ ವೇಟ್ ಮೇಂಟೈನ್ ಆಗಿದೆ. ಅದಕ್ಕೆ ತೂಕ ಪರೀಕ್ಷೆ ಮಾಡೋ ಉದ್ದೇಶ ಅದರ ಹೆಲ್ತನ್ನು ಚೆಕ್ ಮಾಡುವಂಥ ಉದ್ದೇಶ ಇದು. ಆ ತೂಕದ ಮೇಲೆ ಓಕೆ ಅದು ಗಟ್ಟಿಯಾಗಿದೆ ಅಥವಾ ಏನಾದರೂ ಇನ್ನೂ ತೂಕ ಹೆಚ್ಚಿಸಬೇಕಾ ಅನ್ನೋ ಉದ್ದೇಶದಿಂದ ಸ್ಟೆಮಿನಾ ಹೆಚ್ಚಿಸುವ ಸಲುವಾಗಿ ಅದನ್ನು ನಾವು ಚೆಕ್ ಮಾಡ್ತೀವಿ. ಅನ್ನೋದ್ರೆ ಇವತ್ತು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಒಂದು ಮೀಟಿಂಗು ಇದೆ ನಮಗೆ. ಇವತ್ತೇನಂದರೆ ಅದರ ಡಯಟ್ ಚಾರ್ಟ್ನ ಈ ವೇಟ್ ಮೇಲೆ ಇಟ್ಕೊಂಡು ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡ್ತೀವಿ. ಯಾವ ಆನೆಗೆ ಏನು, ಯಾವ ಆನೆಗೆ ಎಷ್ಟು ಪ್ರಮಾಣದಲ್ಲಿ ಯಾವ ಆಹಾರವನ್ನು ನೀಡಬೇಕು, ಪ್ರೋಟೀನ್ ಎಷ್ಟು ನೀಡಬೇಕು, ಕಾರ್ಬೋಹೈಡ್ರೇಟ್ ಎಷ್ಟು ನೀಡಬೇಕು, ಬ್ರಾಂಚ್ ಪೌಡರ್ಸ್ ಎಷ್ಟು ನೀಡಬೇಕು, ಹುಲ್ಲನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತೇಳಿ ಇವತ್ತು ಮೀಟಿಂಗಲ್ಲಿ ನಾವು ಈ ವೇಟ್ ಮೇಲೆ ನಾವು ಡಿಸೈಡ್ ಮಾಡ್ತೀವಿ.
ಈ ತಾಲೀಮ್ ಮುಂದಿನ ದಿನಗಳು ಯಾವ ರೀತಿ ನಡೀತದೆ?
ಇವತ್ತು ತೂಕ ಆಯಿತು. ಇವ ನಾಳೆಯಿಂದ ಅಥವಾ ಇವತ್ತು ಸಂಜೆಯಿಂದ ನಾವು ವಿಶೇಷ ಆಹಾರನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಾದಮೇಲೆ ಡೈಲಿ ತಾಲೀಮು ಸ್ಟಾರ್ಟ್ ಆಗುತ್ತೆ. ಅದೇ ಹೇಳಿದೆ, ಏನೇನಂದರೆ ಬ್ರಾಂಚ್ ಪೌಡರ್ಸ್ ಬಿಟ್ಟು ರೆಗ್ಯುಲರ್ ಫುಡ್ಡನ್ನು ಬಿಟ್ಟು ಪ್ರೋಟೀನ್ ಆಹಾರವನ್ನು ಏನು ನೀಡ್ಬೋದು ಅನ್ನೋದನ್ನು ನಾವು ಇವತ್ತು ಮೀಟಿಂಗಲ್ಲಿ ಡಿಸ್ಕಸ್.